ಎಷ್ಟೋ ಜನ ನಾನು ಅನ್ಕೊಂಡಿದ್ರು ನಿಜವಾಗ್ಲೂ ನಾನು ಹಳ್ಳಿ ಹುಡುಗಿ. ಎಸ್ಪೆಷಲಿ ಹಳ್ಳಿ ಕಡೆ ಹೋಗ್ಬೇಕು ನೀವು, ಆ ಪ್ರೀತಿ ನೋಡೋದಕ್ಕೆ.
ಹ್ಮ್ ಎಸ್
ಸಿಟಿಲಿ ಸಿಗಲ್ಲ ಅಂತಲ್ಲ, ಬಟ್ ಹಳ್ಳಿಲಿ ಹೇಗೆ ಅಂದ್ರೆ ಅವರು ಅವ್ರ ಮನೆ ಮಗ್ಳ ತರಾನೇ ಅನ್ಕೊಂಡ್ಬಿಟ್ಟಿರ್ತಾರೆ.
ಮುಗ್ಧತೆ ಹಾಗೆ ಇರುತ್ತೆ, ಹೌದು.
ಈ ಆರ್ಟಿಸ್ಟ್ ಲೈಫ್ ಅಲ್ಲಿ ನಾವ್ ಏನೇ ಬೇರೆ ತರ ಅಂದ್ರೆ ಈಗ ಶೂಟಿಂಗ್ ಮಾಡ್ತೀವಿ, ಇನ್ನೊಂದು ಮತ್ತೊಂದು ಏನೇ ದುಡ್ಗೋಸ್ಕರ ಮಾಡಿದ್ರು ಈಗ ನನ್ಗೆ ಹೇಳ್ತಾರೆ ಫೇಮ್ ಸಿಗುತ್ತೆ ನಿಮ್ಗೆ. ನನ್ಗೆ ಫೇಮ್ ಅನ್ನೋದಕ್ಕಿಂತ ಈ ಪ್ರೀತಿ ಸಿಗುತ್ತೆ ಗೊತ್ತಾ, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ ನಾರ್ಮಲ್ ಎಲ್ರಿಗೂ ಸಿಗಲ್ಲ. ನನ್ನಮ್ಮ ಫಿಫ್ಟಿ ಇಯರ್ಸ್ ಅವ್ರು ತೀರ್ಕೊಬೇಕಾದ್ರೆ ಅವ್ರಿಗೆ ಇಷ್ಟುದ್ದ ಕೂದ್ಲಿತ್ತು, ಹಾ ಮೊಣ್ಕಾಲ್ಗಿಂತ ಕೆಳಗಡೆ ತನಕ ಕೂದ್ಲಿತ್ತು.
ಹ್ಮ್
ಸೊ ಅದು ನನ್ನ ಸೀಕ್ರೆಟ್. <laughs> ತುಂಬಾ ಫ್ಯೂಚರ್ನ ಯಾವತ್ತೂ ಪ್ಲಾನ್ ಮಾಡಿಲ್ಲ, ಯಾಕಂದ್ರೆ ನನ್ ನಾನು ಯಾವಾಗ್ಲೂ ಏನ್ ಬಿಲೀವ್ ಮಾಡ್ತೀನಿ, ತುಂಬಾ ಪ್ಲಾನ್ ಮಾಡೋದ್ರಿಂದ ಯಾವ್ದು ಅದು ಹಂಗ್ ವರ್ಕ್ ಆಗುತ್ತೆ ಅಂತ ನನಗನ್ಸಿಲ್ಲ.
ಓಕೆ. ಈಗ ನಿಮ್ಮ ಒಂದು ಕ್ಯಾರೆಕ್ಟರ್ಸ್ನ ನೋಡಿ ಹಳ್ಳಿ ಜನಗಳು ತುಂಬಾ, ಅಂದ್ರೆ ಕಮಲಿ ಟೈಮಲ್ಲೆಲ್ಲ ನೀವು ಜಾತ್ರೆ ಈ ತರದಕ್ಕೆಲ್ಲ ಹೋದಾಗ, ಅದೇ ಏನಾದ್ರು ಸೀರಿಯಲ್ ಜಾತ್ರೆ ಈ ತರ ಹೋದಾಗ ದೃಷ್ಟಿ ತೆಗ್ದಿರೋದು, ಆಮೇಲೆ ಹೋಗಿ ಮಾತಾಡ್ಸಿ ಹಿಂಗ್ ಹಿಂಗ್ ಮಾಡಮ್ಮ ಅಂತೆಲ್ಲ ನಿಮ್ಗೆಲ್ಲ ಗೈಡ್ ಮಾಡ್ತಿರ್ತಾರಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿರಲ್ಲ, ಅಂದ್ರೆ ಗೊತ್ತಿದ್ರೂನು they are ತುಂಬಾ ಇನ್ವಾಲ್ವ್ ಆಗ್ಬಿಟ್ಟಿರ್ತಾರೆ. ಆ ತರ ಒಂದು ಇನ್ಸಿಡೆಂಟ್, ಒಂದು ಫ್ಯಾನ್, ಕ್ರೇಜಿ ಫ್ಯಾನ್ ಅಂತ ಅದು
ತುಂಬಾ ಆಗಿದೆ ಆ ತರ ಹೇಳ್ಬೇಕಂದ್ರೆ. ಅಂದ್ರೆ ಎಕ್ಸ್ಪೆಷಲಿ ಕಮ್ಲಿ ಮಾಡ್ಬೇಕಾದ್ರಂತೂ ಅವಾಗಿನ್ನ ಜನಕ್ಕೆ ರಿಯಾಲಿಟಿಗೂ ಅಂದ್ರೆ ಇವಾಗ ಈಗಿನ ಜನಕ್ಕೆ ಗೊತ್ತು, ಲೈಕ್ ಸೋಷಿಯಲ್ ಮೀಡಿಯಾ ಇದೆ, ನಮ್ಮನ್ನ ರಿಯಲ್ ಆಗು ನೋಡಿರ್ತಾರೆ, ಪರ್ಸನಲ್ ಲೈಫು ನೋಡಿರ್ತಾರೆ, ಆನ್ ಸ್ಕ್ರೀನ್ ನೋಡಿರ್ತಾರೆ.
ಸೀರಿಯಲ್. ಹ್ಮ್
ಆಗಿನ್ನ ಸೋಷಿಯಲ್ ಮೀಡಿಯಾ ಅಷ್ಟು ಬೂಮ್ ಇರ್ಲಿಲ್ಲ.
ಹ್ಮ್ ಹ್ಮ್
ಸೊ ಅವಾಗ ಹೇಗೆ ಅಂದ್ರೆ ಎಷ್ಟೋ ಜನ ನಾನು ಅನ್ಕೊಂಡಿದ್ರು ನಿಜವಾಗ್ಲೂ ನಾನು ಹಳ್ಳಿ ಹುಡುಗಿ, ನಿಜವಾದ ಹಳ್ಳಿ ಹುಡುಗಿ. ಈಗ ನಾನೆಲ್ಲ ಆಚೆ ಹೋದಾಗ ನನ್ನ ಹೇಗ್ ಮಾತಾಡಿಸ್ತಿದ್ರು ಅಂತಂದ್ರೆ, ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡ್ಬೇಕಾದ್ರೆ ನಂಗೆ ಎಷ್ಟೊಂದ್ ಜನ ಗೈಡ್ ಮಾಡಿದ್ದಾರೆ, ನಿಂಗ್ ಗೊತ್ತಾ ಹಿಂಗ್ ಹಿಂಗ್ ಹೋಗ್ಬೇಕು, ನೀನ್ ಇದ್ ಮಾ ಸೊ ನನ್ ಯಾ ಏರಿಯಾ ರೋಡ್ ನಾವೇನೋ ಶೂಟ್ ಮಾಡ್ಬೇಕಾದ್ರೂ ನನಗ್ ಬಂದ್ ಗೈಡ್ ಮಾಡಿದ್ದೆ.
ಓಕೆ.
ಅಂಡ್ ಈಗ ದೊಡ್ಡವರೆಲ್ಲ ಬಂದ್ಬಿಟ್ಟು ನಿಂದ್ ಯಾವ ಊರು, ಯಾ ಯಾ ಹಳ್ಳಿ ನಿಂದು, ಎಸ್ಪೆಷಲಿ ಮಂಡ್ಯದವ್ರು ಸಿಕ್ಕಿದಾಗ ನಾನು ಮಂಡ್ಯದವಳೆ ಅಂತಾನೆ ಅನ್ಕೊಂಡಿದ್ರು, ಯಾವ್ದು ಮಂಡ್ಯ ಅಲ್ಲಿ ಅಂತೆಲ್ಲ ಕೇಳಿದ್ದಿದೆ.
ಹಾ ಹಾ ಹಾ
ಅಂಡ್ ಇವಾಗ ಆಚೆ ಹೋದಾಗ್ಲೂ ಅಷ್ಟೇ, ಎಕ್ಸ್ಪೆಷಲಿ ಹಳ್ಳಿ ಕಡೆ ಹೋಗ್ಬೇಕು ನೀವು, ಆ ಪ್ರೀತಿ ನೋಡೋದಕ್ಕೆ.
ಹ್ಮ್ ಎಸ್
ಸಿಟಿಲಿ ಸಿಗಲ್ಲ ಅಂತಲ್ಲ, ಬಟ್ ಹಳ್ಳಿಲಿ ಹೇಗೆ ಅಂದ್ರೆ ಅವರು ಅವ್ರ ಮನೆ ಮಗ್ಳ ತರಾನೇ ಅನ್ಕೊಂಡ್ಬಿಟ್ಟಿರ್ತಾರೆ.
ಮುಗ್ಧತೆ ಹಾಗೆ ಇರುತ್ತೆ, ಹೌದು.
ಕರ್ದು ಏನೋ ಊಟ ತಿನ್ ತಿಂಡಿ ತಿಂದು ಆಚೆ ಹೋಗೋ ತನಕ ಬಿಡಲ್ಲ.
ಹ್ಮ್
ಅಂಡ್ ಗುಲ್ಬರ್ಗಾ ಸೈಡ್ ಎಲ್ಲ ಹೋದಾಗ ಅವ್ರು ಹೇಗ್ ಟ್ರೀಟ್ ಮಾಡ್ತಾರೆ ಅಂತಂದ್ರೆ, ನಾನು ಯಾವ್ದೋ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಎರಡು ಈ ಬ್ಲೂ ಕಲರ್ದೊಂದು ಕವರ್ ಬರುತ್ತೆ ಆ ಥರ, ಎರಡು ಕವರಲ್ಲಿ ನಾನು ಬ್ಲೌಸ್ ಪೀಸ್, ಕುಂಕುಮ,
ಹ್ಮ್ ಹ್ಮ್ ಓಕೆ, ಮಡ್ಲಕ್ಕಿ ತುಂಬಿಸಿರೋದು.
ಆ ಥರ, ಅಂದ್ರೆ ಸ್ಯಾರಿ ಆಗಿರ್ಬೋದು, ಬ್ಲೌಸ್ ಪೀಸ್ ಆಗಿರ್ಬೋದು, ಅಷ್ಟು ಅಂದ್ರೆ ಅವ್ರಿಗೆ ಹೆಂಗೆ ಅಂತಂದ್ರೆ ಮನೆ ಮಗ್ಳ ತರ ಕರ್ದು ಅವ್ರಿಗೆ ಆಶೀರ್ವಾದ ಮಾಡಿ ಆ ಕುಂಕುಮ ಕೊಟ್ಟು ಅದೇ ಅವ್ರಿಗೆ ಖುಷಿ.
ಹ್ಮ್ ಹ್ಮ್ ಹಾ ಹ್ಮ್
ಅದನ್ನೆಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ.
ಒಂಥರ ಪ್ರೌಡ್ ಫೀಲ್ ಆಗುತ್ತೆ. ಓಕೆ, ಏನು
ಪ್ರೌಡ್ ಅನ್ನೋಕ್ಕಿಂತ ಈ ಆರ್ಟಿಸ್ಟ್ ಲೈಫ್ ಅಲ್ಲಿ ನಾವ್ ಏನೇ ಬೇರೆ ತರ ಅಂದ್ರೆ ಈಗ ಶೂಟಿಂಗ್ ಮಾಡ್ತೀವಿ, ಇನ್ನೊಂದು ಮತ್ತೊಂದು ಏನೇ ದುಡ್ಗೋಸ್ಕರ ಮಾಡಿದ್ರು ಈಗ ನನ್ಗೆ ಹೇಳ್ತಾರೆ ಫೇಮ್ ಸಿಗುತ್ತೆ ನಿಮ್ಗೆ. ನನ್ಗೆ ಫೇಮ್ ಅನ್ನೋದಕ್ಕಿಂತ ಈ ಪ್ರೀತಿ ಸಿಗುತ್ತೆ ಗೊತ್ತಾ, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ ನಾರ್ಮಲ್ ಎಲ್ರಿಗೂ ಸಿಗಲ್ಲ.
ಈಗ ಫೇಮ್ ಅನ್ನೋದೇನಾಗಿದೆ, ಇನ್ಸ್ಟಾಲ್ ಒಂದಿಷ್ಟು ಜನ ಫಾಲೋವರ್ಸ್ ಆದ್ರೆ ಅವರಿಗೂ ಫೇಮ್ ಸಿಗುತ್ತೆ.
ಹೌದು.
ಬಟ್ ಈ ಪ್ರೀತಿ ಇದೆ ಗೊತ್ತಾ, ಅಂದ್ರೆ ನಾವು ಸೀರಿಯಲ್ ಎಲ್ಲ ಮಾಡ್ಬೇಕಾದ್ರೆ, ಎಕ್ಸ್ಪೆಷಲಿ ಸೀರಿಯಲ್, ನೀವಿನ್ ಸಿನಿಮಾ ಮಾಡಿದ್ರು ನಿಮ್ಗೆ ಇದು ಸಿಗಲ್ಲ.
ಎಸ್.
ಅವ್ರ ಮನೆ ಮಗ್ಳ ತರ ಕರೆದು ನಿಮ್ಮನ್ನು ಟ್ರೀಟ್ ಮಾಡೋದಿದೆ ಗೊತ್ತಾ, ಅದು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಎಲ್ಲೂ ಸಿಗಲ್ಲ.
ಹೈದರಾಬಾದಲ್ಲೂ ಅಲ್ಲಿರೋ ಲೋಕಲ್ ಪ್ಲೇಸಲ್ಲೂ ನಿಮ್ಗೆ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದ್ಯಾ?
ಸೀರಿಯಲ್ ಅಂತ ಬಂದಾಗ ಎಲ್ಲಾ ಕಡೆನೂ ಅಷ್ಟೇನೆ, ಅವರು ಅಷ್ಟೇನೆ.
ಹ್ಮ್.
ಅಂದ್ರೆ ಬಂದು ಎಷ್ಟೋ ಆರ್ ನಿಂತ್ಕೊಂತಾರೆ ಪಾಪ. ನಾವು ಶಾರ್ಟ್ ಅಲ್ಲಿ ಇದೀವಿ ಅಂತಂದ್ರೆ ಮನೆ ಮುಂದೆ ಬಂದು, ಆ ಇವಾಗ ನಾನು ಮಾಡ್ತಿರೋ ಸೀರಿಯಲ್ಲು ಅಷ್ಟೇನೆ, ಒಂಥರ ಈ ಮನೆ ಸೊಸೆ ಹೇಗಿರ್ತಾಳೆ ಅಂದ್ರೆ ತುಂಬಾ ಮುಗ್ದೆ ಆ ತರಾನೇ ಇರೋದು.
ಹಾ. ಹ್ಮ್. ಹಾ.
ಸೊ ಎಷ್ಟೋ ಆರ್ ನಿಂತ್ಕೊಂತಾರೆ ಮಾತಾಡ್ಸೋದಕ್ಕೋಸ್ಕರ. ಪಾಪ ಏಜ್ ಆಗಿರುತ್ತೆ ಕೆಲವ್ರಿಗೆ, ಏನೋ ಅಂದ್ರೆ ಪ್ರಾಬ್ಲಮ್ ಇರುತ್ತೆ, ಕಾಲ್ ನಡಿಯಕ್ಕಾಗಲ್ಲ, ಅಂಥವ್ರು ಕೂಡ ವೆಯ್ಟ್ ಮಾಡ್ತಿದ್ದಾಗ ನಂಗೆ ಆ ಪ್ರೀತಿ ನೋಡಿದಾಗ ಖುಷಿ ಆಗುತ್ತೆ. ನೀವು ಆಗ್ಲೇ ಹೇಳಿದಲ್ಲ ಏನ್ ಮೋಟಿವೇಟ್ ಮಾಡುತ್ತೆ ಅಂತ.
ಹ್ಮ್.
ಮೇ ಬಿ ನನ್ಗೆ ಇಂಥದನ್ನ ನೋಡಿದಾಗ ಓಕೆ, ನಾರ್ಮಲ್ ಇನ್ ಎಲ್ಲೂ ಸಿಗಕ್ ಸಾಧ್ಯ ಇಲ್ಲ ಈ ತರ ಪ್ರೀತಿ, ಅದು ನನ್ಗೆ ಮೋಟಿವೇಟ್ ಮಾಡ್ಬೋದು ಮೋಸ್ಟ್ಲಿ.
ಹ್ಮ್ ಹ್ಮ್.
ಅಂದ್ರೆ ಇನ್ನ ನಾನು ಇಂಡಸ್ಟ್ರಿಲಿ ಇರ್ಬೇಕು, ಆಕ್ಟಿಂಗ್ ಮಾಡ್ಬೇಕು ಅನ್ನೋದು ಅದು ನಂಗೆ ಮೋಟಿವೇಟ್ ಮಾಡುತ್ತೆ.
ಓಕೆ, ಈಗ ಫೈನಲ್ ಕ್ವಶನ್, ನಿಮ್ಮ ಕೇಶ ರಾಶಿಯ ಗುಟ್ಟೇನು? ಯಾಕಂತ ಹೇಳಿದ್ರೆ ಆ, ಎಲ್ಲೇ ಹೋದ್ರು ಹೆಣ್ಮಕ್ಳಿಗೆ ನಾರ್ಮಲಿ ಅದು ಜನರಲಿ ಕೆಲವೊಬ್ರಿಗೆ ಶಾರ್ಟ್ ಹೇರ್ಸ್ ಇಷ್ಟ ಇರುತ್ತೆ, ಬಟ್ ಜನರಲಿ ಎಲ್ಲಾ ಹುಡುಗಿರ್ಗೂ ಇಷ್ಟ ಆಗೋದೆ ಲಾಂಗ್ ಹೇರ್. ನಿಮ್ಗೆ ನಿಮ್ಗೆ ಲಾಂಗ್ ಹೇರ್ ಇಷ್ಟನಾ?
ತುಂಬಾ ಇಷ್ಟ.
ಆ, ಏನು ನಿಮ್ಮ ಕೇಶರಾಶಿಯ ಗುಟ್ಟೇನು?
ನನ್ನ ಕೇಶರಾಶಿಯ ಗುಟ್ಟು ನನ್ನ ಅಮ್ಮ. ಅದೇ ನಂಗೆ ಹೆರಿಡಿಟಿ ಆಕ್ಚುಲಿ. ನಾನು ಆಗ್ಲೇ ಹೇಳ್ದಂಗೆ ನನ್ನ ಸ್ಕಿನ್ ರೊಟೀನು, ಹೇರ್ ರೊಟೀನ್ ಆ ಥರ ಎಲ್ಲ ಏನೂ ಇಲ್ಲ. ನಾನು ಏನೇ ಮಾಡಿದ್ರು ಮನೇಲೆ ಏನಾದ್ರೂ ಹೋಮ್ ರೆಮಿಡೀಸ್ ಆ ಥರ ಯಾವಾಗಾದ್ರೂ ಒಂದೊಂದು ಮಾಡ್ತೀನಿ. ಈಗ ಎಷ್ಟೊಂದು ಜನ ಕೇಳ್ತಾರೆ ಏನ್ ಹಾಕ್ತೀರಾ ನೀವು ಕೂದ್ಲಿಗೆ ಅಂತ. ನಾನು ಆಯಿಲ್ ಅನ್ನೋದಕ್ಕಿಂತ ಜಾಸ್ತಿ ಈ ಬರುತ್ತಲ್ಲ ಹೋಮ್ ರೆಮಿಡೀಸ್ ಆಯಿಲ್, ಇದು ಆನಿಯನ್ ರಸ ಹಾಕೋದಾಗಿರ್ಬೋದು ಯಾವಾಗಾದ್ರೂ ಟೈಮ್ ಸಿಕ್ಕಿದಾಗ.
ಹಾ ಹಾ ಸ್ಪ್ರೇ ಮಾಡಿ.
ಸೊ ಆ ಥರದ್ದು ಏನಾದ್ರೂ ಮಾಡ್ತೀನಿ. ಅದು ಎಲ್ಲದಕ್ಕಿಂತ ಪ್ರತಿದಿನ ಸ್ಟ್ರೇಟ್ನಿಂಗ್ ಮಾಡಿ ಅಷ್ಟು ಗಬ್ಬೆಪ್ಸಿದ್ರು ನಾವು ಅದಕ್ಕಷ್ಟು ಟಾರ್ಚರ್ ಮಾಡಿದ್ರು ಚೆನ್ನಾಗಿದೆ ಅಂತಂದದಕ್ಕೆ ಅರ್ಥ.
ಹ್ಮ್.
ನನ್ನ ಹೆರಿಡಿಟಿ. ನನ್ನ ಅಮ್ಮನ ಫ್ಯಾಮಿಲಿಯಲ್ಲಿ ಎಲ್ರ ಕೂದಲು ಹೀಗೆ ಇರೋದು.
ಓ ನೈಸ್.
ಸೊ ನನ್ನ ಅಮ್ಮ ಫಿಫ್ಟಿ ಇಯರ್ಸ್ ಅವ್ರು ತೀರ್ಕೊಬೇಕಾದ್ರೆ ಅವ್ರಿಗೆ ಇಷ್ಟುದ್ದ ಕೂದಲಿತ್ತು. ಹಾ, ಮೊಣ್ಕಾಲ್ಗಿಂತ ಕೆಳಗಡೆ ತನಕ ಕೂದಲಿತ್ತು. ಸೊ ಅದು ನನ್ನ ಸೀಕ್ರೆಟ್.
ಹೆರಿಡಿಟಿ ಕಮಲಿ ಅವರ ಸೀಕ್ರೆಟ್, Amulya Gowda ಅವರ ಸೀಕ್ರೆಟ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಅಂದ್ರೆ ನಿಮ್ ನಾರ್ಮಲಿ ಜನ್ ಸ್ಟ್ರೈಟೇ ಇರತ್ತಾ ಹೇರು ಅಥವಾ
ಇಲ್ಲ ಇಲ್ಲ, ನಂದು ವೇವಿ.
ವೇವಿ?
ಹಾ, ನಾನು ಸ್ಟ್ರೇಟ್ ಮಾಡ್ತೀನಿ.
ಓಕೆ, ನಿಮ್ಮ ಈಗ ಕೊನೆಯ ಹಂತಕ್ಕೆ ಬರೋದಾದ್ರೆ ನಿಮ್ಮ ಮುಂದಿನ ಜರ್ನಿ ಹೇಗೆ ಹೇಗೆ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಗೋ ವಿತ್ the flow ಅಷ್ಟೇ.
ಆನ್ಲೈನ್.
ಏನ್ ಪ್ಲಾನಿಂಗ್, ನೀವ್ ಏನೇ ಪ್ಲಾನ್ ಮಾಡಿದ್ರು ಅದ್ ಏನಾಗ್ಬೇಕೋ ಅದೇ ಆಗೋದು. ಅಂದ್ರೆ ನೀವ್ ಏನ್ ಮಾಡ್ಬೇಕು ಅನ್ನೋದ್ರ ಕಡೆಗೆ ನಿಮ್ ನಿಮ್ಮ ಏನಂತಾರೆ ನಿಮ್ ಕೆಲ್ಸ ಇದ್ರೆ ಸಾಕು. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಏನೋ ನೆಕ್ಸ್ಟ್ ಪ್ರಾಜೆಕ್ಟ್ ಮಾಡ್ಬೇಕು ಅನ್ನೋದಕ್ಕೆ ನೀವು ಪ್ರಿಪೇರ್ ಆಗೋದ್ ಬೇರೆ. ಬಟ್ ನಾನು ತುಂಬಾ ಫ್ಯೂಚರ್ನ ಯಾವತ್ತೂ ಪ್ಲಾನ್ ಮಾಡಿಲ್ಲ.
ಓಕೆ.
ಯಾಕಂದ್ರೆ ನನ್ ನಾನ್ ಯಾವಾಗ್ಲೂ ಏನ್ ಬಿಲೀವ್ ಮಾಡ್ತೀನಿ, ತುಂಬಾ ಪ್ಲಾನ್ ಮಾಡೋದ್ರಿಂದ ಯಾವ್ದು ಅದು ಹಂಗ್ ವರ್ಕ್ ಆಗುತ್ತೆ ಅಂತ ನನಗನ್ಸಿಲ್ಲ. ನನಗೆ ಯಾವತ್ತು ಏನ್ ಬರುತ್ತೆ ಅದನ್ನ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋದ್ರೆ ಲೈಫ್ ಅದಾಗೇ ಹೋಗುತ್ತೆ. ತುಂಬಾ ತಲೆ ಕೆಡ್ಸ್ಕೊಂಡು ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅನ್ನೋದಕ್ಕಿಂತ ಇರೋ ಲೈಫ್ನ ಎಂಜಾಯ್ ಮಾಡೋಣ, ನೆಮ್ಮದಿಯಾಗಿರೋಣ ಅನ್ನೋದು ನನ್ನಿದು. So go with the flow ಅಷ್ಟೇ, ಏನ್ ಬರುತ್ತೆ ಅದನ್ನ ತಗೊಂಡು ಹೋಗ್ತೀವಿ.